ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello
Hello.
sir, Tata four not seven ಅದೇ ಗಾಡಿ?
ಹಾಂ, ಟಾಟಾ ಫೋರ್ ಹಂಡ್ರೆಡ್ ಸೆವೆನ್ ಅದು.
ಮಾಡಲ್ ಎಷ್ಟು?
ಎರಡು ಸಾವಿರದ ಐದು.
ಓನರ್ ಎಷ್ಟೇ ಇದ್ರಣ?
Fourth owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ಫ್ರೆಶ್.
ಫ್ರೆಶ್ ಆಗಿ ಮಾಡ್ಸಿದ್ದೀರಾ?
ಹಾಂ, ಎಲ್ಲ ಹತ್ತು ಹತ್ತು ತಿಂಗಳಾಯ್ತು.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಗಾಡಿ ಮೀಟ್ರ್ ಓಡ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ರನ್ನಿಂಗ್ ಏನಿಲ್ಲ.
ಟೈರ್ಗಳು?
ಟೈರು ನಾಲ್ಕು ರಿಬೋಲ್ಟು.
ನಾಲ್ಕು ರಿಬೋಲ್ಟ್ ಇದೆಯಾ?
ಹಾಂ, ನಾಲ್ಕು ರಿಬೋಲ್ಟ್.
ಫೋರ್ ಫೋರ್ ವೀಲರ್ ಅದು?
ಹಾಂ, ಫೋರ್ ವೀಲರ್.
ಹ್ಞೂ ಹ್ಞೂ ಇದು ಮ್ಯೂಸಿಕ್ ಪ್ಲೇಯರ್ ಅದನ್ನ ಹಾಕ್ಸಿದ್ದೀರಾ?
ಮ್ಯೂಸಿಕ್ ಪ್ಲೇಯರ್ ಐತೆ, ರನ್ನಿಂಗ್ ಐತೆ.
ಹೌದಾ? ಎಷ್ಟು ಟನ್ ಹಾಕ್ಬೋದು ಗಾಡಿಗೆ?
ಅದು ನಾವು ಹಾಕ್ದಂಗೆ ರೋಡ್ ಮೇಲೆ.
ಹ್ಞೂ ಹ್ಞೂ ಎಲ್ಲಿ ಗಾಡಿ ಇರೋದು ಲೊಕೇಶನ್?
ಐದು ಟನ್ನು, ಆರು ಟನ್ನು. ಹಾಂ.
ಲೊಕೇಶನ್ ಗಾಡಿ ಇರೋದಲ್ಲಿ?
ಹುಣಸೂರು.
ಹುಣಸೂರು, ಮೈಸೂರಾ?
ಮೈಸೂರು ಹತ್ರ ಹುಣಸೂರು.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಹುಣಸೂರು. ಒಂದು ಅರವತ್ತು ಹೇಳ್ತೀವಿ.
ಒಂದು ಅರವತ್ತು ಫೈನಲ್ ಅಣ್ಣ?
ಫೈನಲ್ ನಿಮ್ಮ ಚಾನಲ್ ಕಡೆಯಿಂದ ಏನಾದ್ರು ಬಂದರೆ ಒಂದು ಹತ್ತು ಸಾವಿರ ಹೆಚ್ಚಿಗೆ.
ಒಂದೂವರೆ ಕೊಡ್ತೀರಾ ಫೈನಲ್?
ಹಾಂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಣ್ಣ.
ಓಕೆ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir.
Thank you.